ಎಲ್ಲೋ ಹುಟ್ಟು, ಎಲ್ಲೋ ಬೆಳೆದು, ಎಲ್ಲೋ ಮಣ್ಣಾಗಿ ಅಷ್ಟ ಅದ್ದೂರಿಯಾಗಿ ಮಾಡಿಸ್ಕೊಂಡವ್ರಲ್ವಾ? ಆ ಆ ಅಜ್ಜಿ ಅದೃಷ್ಟ ಅನ್ಬೇಕು ಅಲ್ವಾ? ಒಳ್ಳೇದಾಗ್ತೈತೆ ಬಿಡಪ್ಪ ಅಲ್ವಾ? ನಾವು ಒಳ್ಳೆ ಕೆಲ್ಸಕ್ಕೆ ಒಳ್ಳೆತನ, ಒಳ್ಳೆತನ ಎಲ್ಲಿರುತ್ತೋ ಅಲ್ಲಿ ಇದಾಗುತ್ತೆ, ಒಳ್ಳೇದಾಗುತ್ತೆ.
ಎಲ್ಲ ತಾಯಂದ್ರ ಆಶೀರ್ವಾದ ಮಾಡ್ತಾರೆ. ನೂರು ಮೂವತ್ತು ಜನ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ರಾಷ್ಟ್ರವಾದದಿಂದ ನಾವು ಎಷ್ಟೊಂದು ಕಷ್ಟಪಡ್ತಾ ಇದೀವಿ ಅಷ್ಟೇ. ನಮ್ಮ ಕಷ್ಟ ಎಷ್ಟೇ ಇರಲಿ, ಅವ್ರಿಗಂತೂ ಯಾವತ್ತೂ ಉಪವಾಸ ಮಲಗಿಸಿಲ್ಲ, ಮಲಗಿಸೋದು ಇಲ್ಲ. ದೇವರ ಆ ಶಕ್ತಿ ಕೊಟ್ಟಿರೋದಕ್ಕೆ ಕೆಲಸ ಮಾಡ್ತಾ ಇದೀವಿ.
ಸಾಕು.
ಇರೋರು ಇವಾಗ ನಾನು ಏನು ಮಾಡಿದೆ ನಿಮಗೆ? ಆ, ಅಣ್ಣಂಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ತುಂಬಾ ಖುಷಿ ಆಗತ್ತೆ. ಆ, ಹಲವಾರು ಸಮಾಜಮುಖಿ ಕೆಲಸಗಳಿಗೆ ಕೈ ಜೋಡಿಸ್ತಾರೆ. ಆ, ಹಳ್ಳಿಕಾರ ಅಂತ ವಿಷಯ ಬಂದಾಗ ಆ, ಸಾಕಷ್ಟು ಹಳ್ಳಿ ರೈತರಿಗೆ ಗೌರವ ಕ- ಕೊಡ್ತಾರೆ. ತುಂಬಾ ಖುಷಿ ಆಗತ್ತೆ. ಇವತ್ತು ಅವ್ರದ್ದು ಜನ್ಮದಿನನ ಇಡೀ ಕರ್ನಾಟಕದ ಜನ ಅವ್ರ ಮನೆ ಹಬ್ಬದ ತರ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗತ್ತೆ. ನಮಗೂ ಕೂಡ ಒಬ್ರು ಅಣ್ಣ ಸಿಕ್ಕಿದಾರಲ್ಲ ಅನ್ನೋ ಖುಷಿ. ಜೊತೆಗೆ ಪ್ರತಿ ಏನಾದ್ರೂ ಒಂದು ಸಮಸ್ಯೆ ಆದಾಗ್ಲ ಏನೇ ಇದ್ರೂ ಕೂಡ ನಿಮ್ ಜೊತೆ ನಾವಿರ್ತೀವಿ, ನಮ್ಮ ಅಣ್ಣನ ಸ್ಥಾನದಲ್ಲಿ ನಾವಿರ್ತೀವಿ ಅಂತ ಹೇಳ್ತಾರೆ. ನಮ್ಗೆ ತುಂಬಾ ಪ್ರೀತಿ, ತುಂಬಾ ಖುಷಿ ಕೊಡ್ತಾರೆ. ಹಾಗಾಗಿ ಅವ್ರಿಗೆ ಮೊದಲನೇದಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೃದಯ ಸ್ನೇಹಿತರ ಆಶೀರ್ವಾದ, ಆ ತಾಯಂದ್ರ ಆಶೀರ್ವಾದ, ಅಣ್ಣಂದ್ರ ಆಶೀರ್ವಾದ ಸಿಗ್ಲಿ. ಇನ್ನೂ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡುವಂತ ಶಕ್ತಿ ಭಗವಂತ ಕರುಣಿಸ್ಲಿ. ಆ ಏನಿವತ್ತು ಕರ್ನಾಟಕ ಜನ ಅವ್ರನ್ನ ಇಷ್ಟೊಂದು ಪ್ರೀತಿಸ್ತಾ ಇದ್ದಾರೆ, ಇನ್ನೂ ದುಪ್ಪಟ್ಟು ಆ ಹೊರ ರಾಜ್ಯಗಳಲ್ಲೂ ಅವರನ್ನ ಪ್ರೀತಿಸುವಂತ ಅಭಿಮಾನಿಗಳು ಉಟ್ಕೊಳ್ಳಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ದೇವ್ರು ಒಳ್ಳೇದ್ ಮಾಡ್ಲಿ ಅಣ್ಣ. Thank you.
Happy birthday to you, happy birthday to you Santosh.
Santosh ಅಣ್ಣಂಗೆ, ವರ್ತೂರ್ ಸಂತೋಷ್ ಅಣ್ಣಂಗೆ, ವರ್ತೂರ್ ಸಂತೋಷ್ ಅಣ್ಣಂಗೆ, ಹಳ್ಳಿಕಾರ್ ಒಡೆಯನ್ಗೆ, ಹಳ್ಳಿಕಾರ್ ಒಡೆಯನ್ಗೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನುಡಿದಂತೆ ನಡೆದ ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ, ಅಂದರೆ ಹೋದ ವರ್ಷ ಮಾರ್ಚಲ್ಲೇ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಿಗೆ ಒಂದು ಹರಕೆಯನ್ನು ಇಟ್ಟಿದ್ರು. ಏನಪ್ಪ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಬಸಪ್ಪನ ಬಿಡ್ತೀನಿ ಅಂತ. ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಅವ್ರು ಬಿಗ್ ಬಾಸಿಂದ ಬಂದ ನಂತರ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಒಂದು ಗೋಮಾತೆಯನ್ನು ಅಂದರೆ ಬಸಪ್ಪನನ್ನು ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಇವತ್ತೇನು ಅವ್ರು ಒಂದು ಬಸಪ್ಪನನ್ನು ನಮಗೆ ಕೊಟ್ಟಿದ್ದಾರೆ, ಇದೊಂದು ಲೋಕ ಕಲ್ಯಾಣಕ್ಕಾಗಿ ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಒಂದೊತ್ತು ಊಟ ಇಲ್ಲದೆ ನರಳ್ತಾ ಇರ್ತಕ್ಕಂಥ ಎಷ್ಟೋ ಅನಾಥ ಜನರನ್ನ ಸಾಕ್ತಾ ಇರ್ತಕ್ಕಂಥ ನಮ್ಮಂಥ ಆಶ್ರಮಗಳಿಗೆ ಇಷ್ಟೊಂದು ಒಲವಿರೋದು ತುಂಬ ಖುಷಿಯಾಗುತ್ತೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕ ಕಲ್ಯಾಣದ ಕೆಲಸಗಳು ಬಸಪ್ಪನಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಜೊತೆಗೆ ಇದಕ್ಕೆ ಜನರಿಗೋಸ್ಕರ, ಜನರಿಗಾಗಿ ಇವತ್ತೇನು ಬಸಪ್ಪನನ್ನು ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ, ಜನಸ್ನೇಹಿ ಬಸಪ್ಪ ಅಂತಲೇ ಒಂದು ನಾಮಕರಣ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಹೆಸರಿನಿಂದನೇ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿಕ್ಕಾಗಿ ಬಸಪ್ಪನನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ. ಇಲ್ಲಿ ಯಾ ನಮ್ಮ ಆಶ್ರಮದಲ್ಲಾಗಿರ್ಬೋದು, ಫೌಂಡರ್ ಅಂತ ಆಗಲಿ, ಸಂಸ್ಥಾಪಕ ಅಂತ ಆಗಲಿ ಯಾರೂ ಇಲ್ಲ. ಇನ್ನು ಮುಂದಕ್ಕೆ ಬಸಪ್ಪ ಅವರೇ ಎಲ್ಲವನ್ನ ಮುಂದೆ ನಡೆಸ್ಕೊತಾ ಹೋಗ್ತಾರೆ. ಇದಕ್ಕೆ ವರ್ತೂರು ಸಂತೋಷ್ ಅಣ್ಣ ಅವರು, ನಮ್ಮ ಅಣ್ಣವರ ಆಶೀರ್ವಾದ ಸಿಕ್ಕಿದ್ದು ಭಾಳ, ಗೌಡಗೆರೆ ಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು. ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹೇಶ್ ಅಣ್ಣವರು, ಇಡೀ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೂ ಕೂಡ, ನನ್ನನ್ನು ಇಷ್ಟಪಡೋರು, ಪ್ರೀತಿಸೋರು, ಆಶೀರ್ವಾದ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಸಂತೋಷ್ ಅಣ್ಣವ್ರಿಗೆ ನಾನು ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಆಶ್ರಮಕ್ಕೆ ಈ ಥರದೊಂದು ಉಡುಗೊರೆ ಕೊಡ್ತಾ ಇದ್ದೀರಾ, ಬಟ್ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನು ಅನಿಸುತ್ತೆ, ಯಾಕೆ ಕೊಡ್ಬೇಕು ಅನ್ನಿಸ್ತು ತಮಗೆ?
ಇಲ್ಲ, ನಿಮ್ಮ ಆಶ್ರಮಕ್ಕೆ ನಾನು ಬಂದಾಗ ಅಲ್ಲಿ ದನಗಳನ್ನ ಎಲ್ಲ ನೋಡಿದೆ. ನೋಡಿದಾಗ ಏನಂತಂದರೆ ಎಲ್ಲೋ ಸಮಾಜಮುಖಿ ಕೆಲಸ ಮಾಡೋ ಇದರಲ್ಲಿ ಅವತ್ತು ಭಾರಿ ಮೆರವಣಿಗೆ ಮಾಡ್ತಿದ್ವಿ. ಊರಲ್ಲಿ ದೇವ್ರುಗಳನ್ನೆಲ್ಲ ಕರೆಸಿ, ನಮ್ಮ ಓರಿಗಳನ್ನೂ ಕರೆಸಿ, ಎಲ್ಲೋ ಒಂದು ಒಳ್ಳೆಯ ಕಾರ್ಯ ನಡೀತೈತೆ ಅಂತಂದು ಅವಾಗ ನಮ್ಮ ಕೈ ಜೋಡಿಸಿ ಏನಣ್ಣ ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಅಂತಂದರೆ ನಮ್ಮ ಇದನ್ನು ಇರಲಿ ಅಂತ ಇವತ್ತು ಬಸಪ್ಪನ ಇವ್ರ ಕ್ಷೇತ್ರಕ್ಕೆ ಒಂದು ಕ್ಷೇತ್ರ ಪಾಲಕನಾಗಿ ಏನಣ್ಣ ಎಲ್ಲರೂ ಎಷ್ಟೇ ನಿಮ್ಮ ವೈಮನಸ್ಸುಗಳಿರಲಿ ಇನ್ನೊಂದಿರಲಿ ಬಸಪ್ಪನ ಅಂತ ಬಂದಾಗ ಎಲ್ಲರೂ ತಲೆ ಬಾಗಲೇಬೇಕು. ಅದಕ್ಕೆ ಆಯಪ್ಪನೇನೆ ಎಲ್ಲ ಮುಂದಿಂದು ನಡೆ ಒಳ್ಳೆಯ ರೀತಿನಲ್ಲಿ ಮಾಡಲಿ ಅಂತ ಯಾವುದೇ ಉದ್ದೇಶಪೂರ್ವಕವಾಗಲಿ ಗೊತ್ತೋ ಗೊತ್ತಿಲ್ದಿರೋ ಇರೋನೋ ಯಾರಿಗೂ ಅನ್ಯಾಯ ಆಗದೆ ಇರೋ ರೀತಿನೆಲ್ಲ ಆಯಪ್ಪನ ಕಾಪಾಡಲಿ. ಜೈ ಹಳ್ಳಿಕಾರ್.
ಇದೇ ಮೂವತ್ತೊಂದನೇ ತಾರೀಕು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಿಗೆ ಜಾತ್ರಾ ಮಹೋತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇಡೀ ಇತಿಹಾಸದಲ್ಲೇ ಕರ್ನಾಟಕದಲ್ಲೇ ಹೇಳಬೇಕು ಅಂದರೆ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇರೋದು ಎರಡನೇ ವರ್ಷದಲ್ಲಿ ಇದೀವಿ. ಇದು ಫಸ್ಟ್ ಟೈಮ್ ನಡೀತಾ ಇರೋದು. ಸೊ ಎರಡನೇ ವರ್ಷ ಇವಾಗ ಒಂದು ಮೊದಲನೇ ವರ್ಷ ಕೂಡ ವರ್ತೂರು ಸಂತೋಷವನ್ನೇ ಮುಂದೆ ನಿಂತ್ಕೊಂಡು ಮಾಡಿಕೊಟ್ಟಿದ್ರು. ಈ ವರ್ಷ ಕೂಡ ನೀವೇ ಮುಂದೆ ನಿಂತು ನನಗೆ ಸಹಕಾರ ಕೊಡಬೇಕು, ಪ್ರೀತಿ ಕೊಡಬೇಕು. ಇಡೀ ಕರ್ನಾಟಕ ಜನರ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದನೂ ನಂಗೆ ತುಂಬ ಬೇಕು ಪ್ರತಿ ವರ್ಷ.
ದೊಡ್ಡ ಮಾತು.
Thanks ಅಣ್ಣ, ಒಳ್ಳೇದಾಗಲಿ ಎಲ್ರಿಗೂ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ವರ್ತೂರು ಸಂತೋಷ್ ಅಣ್ಣವ್ರಿಗೆ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ಇನ್ನೂ ಅನೇಕ ದೇವಸ್ಥಾನಗಳಿಗೆ ಈ ರೀತಿ ಕೊಡುಗೆ ಕೊಡುವಂಥ ಶಕ್ತಿಯ ಭಗವಂತ ಕರುಣಿಸ್ಲಿ. ಒಳ್ಳೇದಾಗಲಿ.
ಪಾಪ ನಿನ್ನ ಒಂದು ಕ್ಷೇತ್ರಕ್ಕೆ ಹಳಿಮಾಸ್ವಾಮಿ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಪಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷ್ ಅವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ. ಇವ್ರ ಕಡೆಯಿಂದ ದಾನವಾಗಿ ಕೊಡಿಸ್ತಾ ಇದ್ದೀವಿ. ಅವರಿಗೆ ದಾರಿ ಎರೆದು ಕೊಡ್ತಾರೆ. ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ ಇಡೀ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು. ಒಪ್ಪಿದ್ಯಾ ಅಂತ ಗೊತ್ತಾಯಿತು, ಅದಕ್ಕೆ ದಾರಿ ಏರಿಸ್ತಾ ಇದ್ದೀನಿ. ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನ ಮೆರಿಲೆಂದು
ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಭಗವಂತನಾಗಿ ಮೆರಿಲೆಂದು
ಯೋಗೇಶ್ವರವರಿಗೆ ದಾರಿ ಎರೆದು ಕೊಡ್ತಾ ಇದ್ದೀನಿ.
Janasnehi Yogesh ರವರಿಗೆ ದಾರೆ ಎರೆದು.
ದಾರಿ ಎರೆದು ಕೊಡ್ತಾ ಇದ್ದೀನಿ.
ಅವ್ರಿಗೆ ಹಾಂ.
ಬರೇ ಮುಂದೆ ಬಾರಯ್ಯ, ಆಶೀರ್ವಾದ ಮಾಡು ಬಾ, ಆಶೀರ್ವಾದ ಮಾಡು ಬಾ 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 ಬಾರ ಇಡು. ಹಾಂ, ಇಟ್ಕೊಳ್ರಿ ಕೈನ ಹಂಗೆ.
ಹಾಂ ಅಲ್ಲಿ.
ಎತ್ಕೊಳ್ಳಿ. ಮುಂದೆ ಬನ್ನಿ.
ಇದು ಇದು ಮಾಡಬೇಡ, ಅಲ್ಲ ಅಲ್ಲಿ ಹಾಂ.
ರಾತ್ರಿ ಮಾಡಿದ್ರು.